ಏಯ್ ಏನಪ್ಪ ತಮ್ಮ, ಏನ್ ಮಾಡ್ತಲ್ಲಿ? ಏ ಅಪ್ಪಿ, ಇಲ್ವಾ? ಕರೆದ್ರು ಹಂಗೆ ಕುಂತಾನ ಇವನ್ ತಿಕ್ಕೋಳ ಅಂತ. ಬರ್ತೀನಿ ತಡೆ ಮಗನೇ. ನೀರ್ ಕುಡ್.
ಬೈಗನ್.
ಏನಪ್ಪ ತಮ್ಮ, ಇಲ್ಲಿ ಕುಂತಿದ್ದೆ ಯಾಕ? ಏಯ್ ಚೂಡಾನ ನೀನು? ಏನ್ ಮಾಡ್ತಾ ತಮ್ಮ? ಏನ್ ಮುಸುರು ಹುಡುಕ್ತಿದ್ದ? ಏನ್ ಎದಕ್ ಕುಂತಿದ್ದೆ ಹಂಗ ಹುಚ್ಚ ಕುಂತ ಹಂಗ?
ಅಣ್ಣ, ಮನೆಗೆ ಹೊಂಟಿದ್ನಣ್ಣ, ಕೆರೆ ಅಡ್ಡ ಬಂತು, ದಾರಿ ಗೊತ್ತಾಗಲಿಲ್ಲ, ಇಲ್ಲಿ ಮಕ್ಕೊಂಬಿಟ್ಟೆ.
ಎಕ್ಕಡ ಮನೆ?
ಹ್ಮ್, ಇಲ್ಲೇ ಅದಣ್ಣ ಮನೆ.
ಕೋಳ ದಾರಿ ಅಕ್ಕಡ ಅದ, ಈ ಕಡೆ ಹೋಗ್ಬೇಕು ಅನ್ಕೊಂಡಿನಿ. ಏಯ್ ಕರ್ಕೊಂಡ್ ಹೋಗ್ತೀನಿ ಬಾ. ಫೋನ್ ತಾಪ ನೀನ್, ಫೋನ್ ತಾವ ಫಸ್ಟ್. ಮಣ್ಣಗನ ಫೋನ್ ಮಾಡ್ತಾನೆ, ನೀನ್ ಎಲ್ಲಿ ಹೋಗ್ಬೇಕು ಎಲ್ಲಿ ಇಲ್ಲೋ ಏನ್ ಗೊತ್ತಿಲ್ಲ ಬಿಟ್ಟಿಲ್ಲ. ಹೇಳ್ತೀನಿ ತಡಿ ನಿಮ್ಮ ಅಣ್ಣಗೆ ಫೋನ್ ಮಾಡಿ. ಮಣ್ಣಂದ ಐತ್ ನಂಬರ್, ಮಾಡ್ತೀನಿ ತಡಿ ನಿಮ್ಮ ಅಣ್ಣಗ. ಹಲೋ, ಅಲ್ಲಪ್ಪ, ಇಲ್ಲಿ ನಿಮ್ ತಮ್ಮ ಇಲ್ಲಿ ಕೆರೆಯಲ್ಲಿ ಬಂದ್ ನಿಂತಾನ, ದಾರಿ ಸಿಗೋಲ್ತಾನ ಆಗತ್ತಾನ. ಬಂದನ ಕರ್ಕೊಂಡ್ ಹೋಗ್ರ. ಕೆರೆಯಲ್ಲಿ ನಿಂತಾನ, ದಾರಿ ಕೆರೆಗ ಅಂತ ಹೇಳಕತ್ತಾನ. ಕೆರೆ ಅಡ್ಡ ಅದಾನಕತ್ತಾನ, ಬಂದ್ ಕರ್ಕೊಂಡ್ ಹೋಗಪ್ಪ, ದಾರಿ ಸಿಗೋಲ್ತಂತ ನೋಡು. ಹಿಂಗ್ ತಿಕ್ಕಡದ ಅವನಿಗೆ ಇಲ್ಲ ಬರೋಣ ಬಾ. ಹಾ ಹಾ ಆಯ್ತು.
A few moments later.
ಓಯ್ ಎಲ್ಲಿದ್ದೀರೋ ಕಾಣವಲ್ರಿ, ಗಿಡ ಅಡ್ಡ ಬಂದ್ಬಿಟ್ಟದ. ಅಣ್ಣ ಬಾ ಬಾ ಬಾ.
ಹಲೋ, ಹೆಂಗ್ ಬರ್ಲಿ? ಇಲ್ಲಿ ಗಿಡ ಅಡ್ಡ ಅದ.
ಎಂತರ ಊರಾರಿಲ್ಲಪ್ಪ, ಏನ್ ಕರ್ರಮ್ ನಿಮ್ದು? ಮಂಜ ತಡಿ. ಇವ್ ನೋಡ್ರಿ, ನಾ ಕೆರೆಯಲ್ಲಿ ಕುಂತು ದಾರಿ ಅಕ್ಕಡ ಅಂತ, ನೀ ನೋಡ್ರ ಗಿಡಕ್ಕೆ ಅಡ್ಡ ಬಂದು ಗಿಡ ಅಡ್ಡ ಬಂದ ಅಂತಿದ್ದಿ. ಯಾ ಮನುಷ್ಯರು ಮರ, ಓ ಬರ್ರಿ ಬಿಟ್ಟು ಬರ್ತನ. ಈ ದಾರಿ ನೋಡ್ರಿ, ಉದ್ದಕ್ ಹೋಗ್ಬಿಡ್ರಿ ಸೀದೋದ್ರೆ ಆ ಕಡೆ ಹುಡ್ಕೊಂಬಿಡ್ರಿ ಅಲ್ಲಿ.